Saralvaastu ಮಾರ್ಗದರ್ಶನದಿಂದ ವ್ಯಾಪಾರದಲ್ಲಿ ಅಭಿವೃದ್ಧಿ, ಆರ್ಥಿಕವಾಗಿ ಸದೃಢರಲ್ಲದೆ ನೆಮ್ಮದಿಯ ಜೀವನ ಸಾಗಿಸುತ್ತಿದ್ದಾರೆ.
Saralvaastu ಮಾಡಿಸೋಕ್ಕಿಂತ ಮೊದಲು ಸರ್ ನಮಗೆ ಯಾರು ದುಡ್ಡು ಕೇಳಿದ್ರೆ ದುಡ್ಡು ಕೊಡ್ತಿರಲಿಲ್ಲ. ತುಂಬ ತೊಂದರೆ, ಇವತ್ತು ಬಾ ನಾಳೆ ಬಾ ಅಂತ ಇದು ಮಾಡ್ತಾಯಿದ್ರು. ಹಣಕಾಸು ತೊಂದರೆ, ಇದು ಎಷ್ಟು ದುಡಿದ್ರೂ ಹಣ ಉಳಿತಾಯ ಆಯ್ತಿರಲಿಲ್ಲ ನಮಗೆ. ಅನಾವಶ್ಯಕ ಖರ್ಚು, ಹಾಸ್ಪಿಟ್ಲ್ ಖರ್ಚು ಅದು ಇದು ತುಂಬ ಇತ್ತು ಸರ್. ಮನೆಗೆ ಬಂದರೆ ಯಾತಕಪ್ಪ ಬಂದು ಅನಿಸ್ತಾಯಿತ್ತು. ಮಿಸ್ಸಸ್ ಮೇಲೆ ವಿನಾಕಾರಣ ಕೋಪ ಮಾಡ್ತಿದ್ದು, ಮನೆ ಮಗನ ಮೇಲೆ ಕೋಪ ಮಾಡ್ಕೊತಿದ್ದು, ಮನೆಗೆ ಯಾತಕಪ್ಪ ಬಂದೇನು ಅಂತ ಬೇಜಾರಿತ್ತು ಸರ್. Saralvaastu ಮಾಡಿಸ್ಮೇಲೆ ಯಾರ್ಯಾರು ಕೇಳಿದ್ರೆ ದುಡ್ಡು ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ. ಅದರಿಂದ ನಮಗೆ Saralvaastu ಮಾಡಿಸ್ಮೇಲೆ ಸ್ವಲ್ಪ ಅನುಕೂಲ ಆಗಿದೆ ಸರ್. ಖಂಡಿತ ಮನೆಗೆ ಬಂದರೆ ಒಂಥರ ಶಾಂತಿ, ನೆಮ್ಮದಿ ಇದೆ, ಒಂಥರ ಏನೋ ಒಂಥರ ಜೀವನ ಚೆನ್ನಾಗಿದೆ ಸರ್. ಈಗ ಮನೆಯವ್ರ ಜೊತೆ ಏನು ಜಗಳ ಗಿಗಳ ಏನೂ ಆಡ್ತಿಲ್ಲ ಸರ್, ನೆಮ್ಮದಿ ಚೆನ್ನಾಗಿದೆ ಸರ್. ಈಗ ಸರ್ ನಾವು Saralvaastu ಮಾಡಿಸೋಕ್ಕಿಂತ ಮೊದಲು ಏನೇ ಮಾಡಿದ್ರು ನಷ್ಟವೇ ಸರ್, ಲಾಭದಾಯಕ ಅಂತ ಇರಲಿಲ್ಲ. ತುಂಬ ನಷ್ಟ ಡಲ್ಲು ಏನೇನೋ ಒಂಥರ ಕಿರಿಕಿರಿ ಇತ್ತು. ಈಗ ವ್ಯಾಪಾರದಲ್ಲೂ ಸ್ವಲ್ಪ ಚೆನ್ನಾಗಿ ವೃದ್ಧಿ ಕಾಣ್ತಾ ಇದ್ದೀವಿ. ಕಸ್ಟಮರು ಗಿರಾಕಿಗಳು ಚೆನ್ನಾಗಿ ಬರ್ತಾಯಿದ್ದಾರೆ, ಚೆನ್ನಾಗಿ ವ್ಯಾಪಾರ ನಡೀತಾ ಪರವಾಗಿ ನೆಮ್ಮದಿ ಇದೆ ಸರ್ ಈಗ.